ಸಾರ್ವಭೌಮತೆ ನಾಲ್ಕು ಗುಣಕೆ ಗುಣರಾಜ್ಯದಲಿ ಧೈರ್ಯ ಮೊದಲಿನದೆರಡನೆಯದು ಮತಿಯೋಜೆ ಸರ್ವದಯೆ ಮೂರನೆಯದದುವೆ ನೀತಿಯ ಮೂಲ ನಿರ್ಮಮತ್ವವೇ ಮುಕುಟ ಮಂಕುತಿಮ್ಮ.
ಒಬ್ಬ ಮನುಷ್ಯ ಒಂದು ಸಾರ್ಥಕವಾದ ಜೀವನ ನಡೆಸಬೇಕು ಅಂತಂದ್ರೆ ಅದಕ್ಕೊಂದು ಗುಣಗಳ ಸಾಮ್ರಾಜ್ಯ ಇರುತ್ತೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಆ ಗುಣಗಳ ಸಾಮ್ರಾಜ್ಯದಲ್ಲಿ ನಾಲ್ಕು ರೀತಿಯ ಕಂಬಗಳಿರುತ್ತಂತೆ. ಅದರಲ್ಲಿ ಮೊದಲನೇದು ಯಾವುದು ಅಂತಂದ್ರೆ ಧೈರ್ಯ. ನಾವು ಏನೇ ಬಂದರೂ ಜೀವನದಲ್ಲಿ ಅದನ್ನು ಧೈರ್ಯದಿಂದ ಎದುರಿಸ್ತೀವಿ ಅನ್ನುವಂಥದ್ದು ಇರಬೇಕು. ಆ ಗುಣ ಮೊದಲನೇದು. ಇನ್ನು ಎರಡನೇದು ಜ್ಞಾನ. ಬರೀ ಜ್ಞಾನ ಅಲ್ಲ, ಒಂದು ವಿವೇಕ ಇರುವಂತಹ ಜ್ಞಾನ ಇರಬೇಕು. ಅಂದ್ರೆ ನಮಗೆ ಬುದ್ಧಿವಂತಿಕೆ ಇದ್ರೂ ಕೂಡ ಅದನ್ನು ಎಲ್ಲಿ ಯಾವ ರೀತಿ ಪ್ರಯೋಗ ಮಾಡಬೇಕು ಅನ್ನೋದು ಗೊತ್ತಿರಬೇಕು ಇದು. ಇನ್ನು ಮೂರನೇದು ದಯೆ. ಇನ್ನೊಬ್ರನ್ನ ಕಂಡ್ರೆ ದಯೆ ಇರುವಂಥದ್ದು, ಅಥವಾ ಯಾರೋ ಒಬ್ರು ತಪ್ಪು ಮಾಡಿದರೆ ಅಂದ್ರೆ ಅದಕ್ಕೆ ಕ್ಷಮೆಯನ್ನು ತೋರುವಂಥದ್ದು, ಈ ರೀತಿಯ ಗುಣ ಇರಬೇಕು. ಮತ್ತೆ ಒಂದು ರೀತಿಯ ನಮ್ಮ ಜೀವನದಲ್ಲಿ ನೀತಿಗೆ ಇದೇ ಆಧಾರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಲ್ಲದಕ್ಕಿಂತಲೂ ತುಂಬಾ ಮುಖ್ಯವಾದದ್ದು ಯಾವುದು ಅಂತಂದ್ರೆ ನಿರ್ಮಮತ್ವ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವುದೇ ಒಂದು ನಮಗೆ ವಿಷಯಗಳು ಕಂಡ್ರು ಕೂಡ, ಲೌಕಿಕವಾದ ವಿಷಯ ಯಾವುದೇ ಸಿಕ್ಕಿದ್ರು ಕೂಡ ಅದಕ್ಕೆ ಯಾವುದಕ್ಕೂ ಜಾಸ್ತಿ ಅಂಟ್ಕೊಳಕ್ ಹೋಗ್ಬಾರ್ದು. ಒಂದು ರೀತಿಯ ಡಿಟ್ಯಾಚ್ಮೆಂಟ್ ಇರಬೇಕು ನಮಗೆ ಯಾವಾಗ್ಲೂ. ಇದನ್ನೇ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಈ ನಾಲ್ಕು ರೀತಿಯ ಕಂಬಗಳನ್ನ ನಾವು ನಮ್ಮ ಜೀವನದಲ್ಲಿ ಚೆನ್ನಾಗಿ ನಾವು ಅದನ್ನ ರೂಢಿ ಮಾಡಿಕೊಂಡ್ರೆ ನಮ್ಮ ಜೀವನ ತುಂಬಾ ಸಾರ್ಥಕವಾಗಿರುತ್ತೆ.
ನಮಸ್ಕಾರಗಳು.
ನಮಸ್ಕಾರಗಳು.